ನೋಡ್ರಿ ಇಲ್ಲಿ ಈ ಥರ ರಂಗೋಲಿ ಹಾಕೊಂಡು ಎಣ್ಣೆ ಹಾಕಿ ಮತ್ತು ಅರಿಶಿನ ಕುಂಕುಮ ಹಾಕಿ ಮತ್ತೆ ಮ್ಯಾಲಿಂದ ಏನು ತೆಗ್ಯಾಕ. ನಾಳೆಗಿನ ಗ್ರಹಣ ಅದ ಅಂತ ಹೇಳಕತ್ತಾರ. ಗ್ರಹಣ ಹಾಕೊಂಡು ನನಗೂ ಸಾಯಿಬಾಬಾಗ ಆಗಿ ಬರಂಗೆ ಕಾಣಂಗಿಲ್ಲ. ಮತ್ತಂದ ಕಲಿ ಭಾಳ ಆಗ್ಯಾವ ಜೀವನದಾಗೆಲ್ಲ ಇದ್ದಿದ್ದೆ ಸುಖ ದುಃಖ ಕಷ್ಟ. ಜೀವನನೇ ಬ್ಯಾಡ ಅನ್ಸ್ಬೇಕು. ಶಿವ ಕೊಟ್ಟಾನ ಶಿವ ತಗೊಳ್ಳೋವರೆಗೂ ಅದು ಜೀವನ ಅಟ್ಟೆ ಅನುಭವಿಸ್ಬೇಕಷ್ಟೇ. ನಂದು ಲೆಕ್ಕಾಚಾರನೇ ಬೇರೆ ಇತ್ತು, ಅದ್ರ ಬಗ್ಗೆ ಒಂದೇನೋ ನೋಡ್ರಿ. ಮನಿ ಎಲ್ಲ ಹೆಂಗೆ ಹೋಗಿ ತುಂಬ್ಕೊಂಡೈತಿ, ಅದು ಹೆಂಗೆ ಜೋತು ಬಿದ್ದೈತಿ ನೋಡ್ರಿ. ನನ್ನ ಅವತಾರ ಹಿಂಗಾಗೈತಿ. ಕಣ್ಣಸದಿಂದ ಜೀವ ಒಂದ ಬತ್ಸಾಕತ್ತೀನಿ, ಇಲ್ಲಾಂದ್ರೆ ಹಾರ ಹೋಗ್ಬಿಡ್ತೈತಿ ಅದನ್ನ ಜೋಪಾನ ಮಾಡಿಲ್ಲ ಅಂದ್ರೆ. ಒಂದು ಬೆರಳಿಟ್ಟು ಹಿಂಗೆ ತಳಿದ್ರೆ ಸಾಕು. ಕೊಳ್ಳಾರ್ದೆ ತಿನ್ಬೇಕು. ನಾ ಏನು ಹೇಳ, ಮಾವಿನಕಾಯಿ ಹೆಂಗಾಗೈತಿ ನೋಡಿ, ಪೀಸ್ ಪೀಸ್. ನಿನ್ ತಲೆನೂ ಹಂಗೆ ಪೀಸ್ ಪೀಸ್ ಮಾಡ್ತೀನಿ. ಹೀಗೆ ಹೋಳಿ ಆಡಿದ್ರೆ ಏನು ಹೋಳಿ ಹುಣ್ಣಿಕೆನ ಮೊದ್ಲೇ ಹಾಗಾಗಿ ಮಾವಿನಕಾಯಿ ತಿಂದು ಸುಮ್ಮನೆ ಆವಾಗೆ ಟಬ್ಬೊಳಗೆ ಮುಚ್ಚಿಡ್ತೀನಿ ನೋಡು. ನೋಡ್ರಿ ಪೂಜೆ ಎಲ್ಲ ಮುಗೀತು. ಆಶ್ಚರ್ಯ ವಿಷಯ ಅಂದ್ರೆ ಇದನ್ನೇ. ಗ್ಯಾಸ್ ಹಚ್ಚಿ ನೋಡ್ರಿ. ಹಾಲು ಹಿಂಗೆ ಕಾಸಕ್ಕೆ ಇಡ್ಬೇಕ್ರಿ ಹಾಲು ಯಾವತ್ತು. ಹಾಲು ಹಾಕ್ತೀವಲ್ರಿ, ಅದು ಭಾರಿ ಮಸ್ತ್ ಇರ್ತೈತಿ. ಆದ್ರೆ ಇಲ್ಲೆಲ್ಲಿ
ಏನನ್ನು ಮಾಡುತ್ತಿದ್ದೀರಾ ಅಮ್ಮ?
ಹಾಂ, ಒಳ್ಳೆ ಟೈಮ್ಗೆ ಬಂದಿದ್ದೀರಾ.
ಪುದೀನ ಏಳು.
ಪುದೀನ ಒಂದು ಕಟ್ಟು. ನಿಮಗೆ ಪುದೀನ ವಾತ ಬರ್ತದ ಅಂತ ಹೇಳ್ತಾರಲ್ಲ, ಅದು ಕೂಡ ಬರಲ್ಲ.
ನೋಡ್ರಿ, ಇಲ್ಲಿ ಟೈಮ್ ಆಲ್ರೆಡಿ 7:30.
ಧೂಪ ದಾಪ ಎಲ್ಲ ಹಾಕಿವಿ, ಬಾವಿ ಆಗೈತಿ, ನಾಷ್ಟ ಆಗ್ತದ. ಇವತ್ತು ನೋಡ್ರಿ ಟೈಮ್ 10 ಅಲಕ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿನ್ನೆ ಬ್ಲಾಗ್ ನೋಡಿ ಎಲ್ಲರೂ ಚೆನ್ನಾಗಿ ಕಮೆಂಟ್ ಹಾಕಿದ್ದೀರಾ, thank you. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೀವು ನಿನ್ನೆ ವಿಡಿಯೋದಲ್ಲಿ ನೋಡಿದ್ರೆ ಅಮ್ಮ ಯಾವ ರೀತಿ ರಂಗೋಲಿ ಹಾಕಿದಾರಂತ. ಈ ವಿಡಿಯೋದಲ್ಲಿ ಈ ರೀತಿ ಅಮ್ಮ ರಂಗೋಲಿ ಹಾಕಿದ್ದಾರೆ ನೋಡಿ. ಅಮ್ಮ ಇಲ್ಲಿ ನಾಷ್ಟ ಮಾಡ್ತಾ ಇದ್ದಾರೆ. ಏನ್ ನಾಷ್ಟ ಮಾಡ್ತಾ ಇದ್ದೀರಾ ಅಮ್ಮ?
ಉಪ್ಪಿಟ್ಟು ಮಾಡ್ತಾ ಇದ್ದೀನಿ.
ಉಪ್ಪಿಟ್ಟು ಮಾಡ್ತಾ ಇದ್ದೀರಾ? ನಿನ್ನೆ ವಿಡಿಯೋದಲ್ಲಿ ಇದು ಮಾಡಿದ್ರು, ಅದೇ ಅಂಗನವಾಡಿ ಹಿಟ್ಟಿನಿಂದ ದೋಸೆ ಮಾಡಿದ್ರು ಅಲ್ಲಮ್ಮ?
ಇವತ್ತು ಸಣ್ಣ ರವಾದ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ನಾನು ಉಪ್ಪಿಟ್ಟಿಗೆ ಯಾವತ್ತೂ ಟೊಮೊಟೊ ಹಾಕಿರಲಿಲ್ಲ. ನನ್ನ ಫ್ರೆಂಡ್ ಹೇಳಿದ್ರು, ಇಲ್ಲ ಉಪ್ಪಿಟ್ಟಿಗೆ ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇವತ್ತು ಟ್ರೈ ಮಾಡ್ತಾ ಇದ್ದೀನಿ. ಉಪ್ಪಿಟ್ಟಿಗೆ ಯಾವತ್ತೂ ಟೊಮೊಟೊ ಹಾಕಿಲ್ಲ. ಹಾಕಿದ್ರೆ ದಪ್ಪ ರವೆ ಮಾಡ್ತೀನಲ್ಲ, ಅದಕ್ಕೆ ಹಾಕ್ತೀನಿ. ಆದರೆ ಸಣ್ಣ ರವಕ್ಕೆ ಹಾಕಲ್ಲ. ಇವತ್ತು ನೋಡ್ತೀನಿ ಹಾಕ್ಬಿಟ್ಟು ಹೆಂಗಿರುತ್ತೆ ಅಂತ ಟೇಸ್ಟ್.
ನೋಡಿ, ರವೆ ಎಲ್ಲ ಹೊತ್ತೋಯ್ತು. ಭಾಗ್ಯ ವಿಡಿಯೋ ಮಾಡೋಷ್ಟ್ರಲ್ಲೇ, ಭಾಗ್ಯ ನೋಡೋಷ್ಟ್ರಲ್ಲೇ ನನ್ನ ರವೆ ಈ ಥರ ಹೊತ್ತಿ ಸೀದು ಗಬ್ಬೆದ್ ನಾರಕತ್ತು ನೋಡ್ರಿ.
ನಾನು ನೋಡಿಲ್ಲ ಅಂದ್ರೆ ನಾವು ಹೋಗ್ತಿದ್ದೆ.
ರವೆ ಇಟ್ಟಿದ್ದೆ ನೆನಪಿಲ್ರಿ, ನೆನಪೇ ಇರಲ್ಲ ನೋಡ್ಲಿಲ್ಲ ತಳ. ಏನು ಮಾಡೋದು, ಅವಾಗವಾಗ ಹಂಗಾಗುತ್ತೆ. ಮರು ಜಾಸ್ತಿ ನನಗೆ, ಅದಕ್ಕೆ ಹಿಂಗಾಗೋದು. ಇಲ್ಲಿ ಇಟ್ಟಿರ್ತೀನಿ, ಏನು ಇಟ್ಟಿರ್ತೀನಿ ಅಂದ್ರೆ ಅರಿವಿರಲ್ಲ, ಕಣ್ಣಿಂದ ಬಿಟ್ಟಿರ್ತೀನಿ. ಹಿಂಗಾಗಿ ಹಂಗಾಗಿ ಹಿಂಗಾಗಿರ್ತೈತ್ರಿ ಅದು. ಉಪ್ಪಿಟ್ಟು ರೆಡಿ ಆಯಿತು, ಮತ್ತು ಚಹಾ ಕೂಡ ರೆಡಿ ಆಯಿತು, ಕುದಿಯಾಕತ್ತದ. ಈಗ ಭಾಗ್ಯನ್ಗೆ ಉಪ್ಪಿಟ್ಟು ಹಾಕಿ ಕೊಡ್ತೀನಿ ರೀ.
ನಾನು ರೆಡಿ ಅದೇ.
ಭಾಗ್ಯನೂ ರೆಡಿ ಆದ, ಭಾಗ್ಯನೂ ಬಟ್ಟೆ ಹಾಕೊಂಡು ರೆಡಿ ಆಗ್ಯಾಳ. ಇನ್ನು ತಲೆ ಇಕ್ಬೇಕು, ನಾಷ್ಟ ಮಾಡಿಕೊಂಡು ಭಾಗ್ಯ ತಲೆ ಇಕ್ಕೊಂಡು ರೆಡಿಯಾಗಿ ಜಲ್ದಿ ಹೋತಾಳೆ ಈಗ. ಆಮೇಲೆ ಮುಂದಿನ ಕೆಲಸ ಭಾಳ ಆದ್ರೆ ನನಗೂ ಮನೆಯದೆಲ್ಲ ಒರ್ಸಿದ ಆಗ್ಯದ. ಇರು ನೋಡ್ರಿ, ಇಷ್ಟು ಸಾಕತ್ತಿ, ಇಷ್ಟು ಇಷ್ಟು ಉಪ್ಪಿಟ್ಟು ತಿಂತಾರ ನೋಡ್ರಿ.
ಸಾಕು.
ಒಂದು ವರ್ಷದ ಮಕ್ಕಳು ತಿಂತಾರಲ್ಲ ಆಟ ತಿಂತಾಳ, ಇಷ್ಟು ಉಪ್ಪಿಟ್ಟು ಸಾಕತ್ತದ್ರಿ ಇದು. ಇರು ಭಾಗ್ಯ. ನೋಡ್ರಿ, ಇಷ್ಟು ಉಪ್ಪಿಟ್ಟು ಹಾಕಿನಿ, ಕುಣಿತಾ ತಕ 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 ಹೆಂಗೆ ತಿನ್ಲಿ ಅಂತ. ಮಾರಿ ನೋಡ್ರಿ ಹೆಂಗಾಗೈತಿ ಈಗ. ತಿನ್ನಂದ್ರೆ ಹಿಂಗಾಕಿತ್ತು ನೋಡಿ ಮಾರಿ. ಏನು ಈ ಓಕೆ ಫ್ರೆಂಡ್ಸ್, ಫಸ್ಟ್ ಇಕ್ಕಿ
ಟೊಮೆಟೊ ಫ್ಲೇವರ್ ಸಖತ್.
ಚಂದಾಗೈತೆ ಉಪ್ಪಿಟ್ಟ. ಟೊಮೊಟೊ ಹಾಕಿದ್ ಚಲೋ ಆಗೈತೆ.
ಟೊಮೆಟೊ ಫ್ಲೇವರ್ ಬಾಯಿಗೆ ಬರಲ್ಲ.
ಟೊಮೊಟೊ ಹಾಕಿದ್ದು ಚಂದ ಆತತ್ರ ಉಪ್ಪಿಟ್ಟು. ನಾನು ಒಟ್ಟ ತಿಂದಿದ್ದಿಲ್ಲ, ಇವತ್ತು ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಹೆಂಗೆ ಆಕೈತೆ ಅಂತ.
ಅಮ್ಮ, ಉಪ್ಪಿನಕಾಯಿ ರಸ.
ಓಕೆ ಫ್ರೆಂಡ್ಸ್, ಮತ್ತೆ ನಿಮ್ಗೆ ನಾನು ಆಮೇಲೆ ಸಿಗ್ತೀನಿ. ಇನ್ನೂ ಸ್ನಾನ ಎಲ್ಲ ಮಾಡಬೇಕು, ಜಳಕ ಮಾಡಿಲ್ಲ. ಎಲ್ಲ ಜಳಕ ಜಾಪತ್ರೆ ಮುಗಿಸ್ಕೊಂಡು ಆಮೇಲೆ ಮತ್ತೆ ಪೂಜೆ ಮಾಡ್ಬೇಕು. ಇವತ್ತು ಗುರುವಾರದ. ನೋಡಿ ಬಿಜು, ನೀವು ಕೊಟ್ಟಿರೋ ಉಪ್ಪಿನಕಾಯಿ ಇನ್ನೂ ಐತೆ. ತಿನ್ನ ಸ್ವಲ್ಪ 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 ತಿಂದು ಖಾಲಿ ಮಾಡತ್ತ ಭಾಗ್ಯ.
ಇವ್ರು ಯಾರು ತಿಂತಾ ಇಲ್ಲ ಅತ್ತಿ, ಅದಕ್ಕೆ.
ನನ್ಗೆ ಪಿತ್ತ ಆಗ್ತದ್ರಿ, ನಾ ಅದಕ್ಕೆ ತಿನ್ನೋದಿಲ್ಲ. ಇದು ಆತೈತಿ, ಪಿತ್ತ ಭಾಳ ಆಗ್ತದ, ತಲೆ ನುಸ್ತದ ಅಂತೇಳಿ ತಿನ್ನಲ್ಲ. ಯಾವಾಗಾರ ಒಂದು ಟೈಮ್ ಅಷ್ಟೇ ಸ್ವಲ್ಪ ತಿಂತೀನಿ. ಈ ಸದ್ದ ಸಿದ್ಧಾರ್ಥ ಬಂದಂದ್ರೆ ಡಬ್ಬಿ 2 ದಿನದಾಗ ಖಾಲಿ ಆಗ್ತದ ಅದು.
ಉಪ್ಪಿನಕಾಯಿ ಧಮ್.
ಓಕೆ ಫ್ರೆಂಡ್ಸ್, ಮತ್ತೆ ಜಳಕ ಮಾಡಿ ಸಿಗ್ತೀನಂತ. ನೋಡಿ ಫ್ರೆಂಡ್ಸ್, ಎಲ್ಲನೂ ಕೆಲಸ ಆಯಿತು, ಎಲ್ಲನೂ ಆಗಿಲ್ಲ, ಇನ್ನೂ ಇದೆ. ಭಾಗ್ಯ ಸಾಲಿಗೆ ಹೋದ್ಲು, ಆಕಿ ನಾಷ್ಟ ಮಾಡಿ ಸಾಲಿಗೆ ಹೋಗ್ಯಾಳ. ನಂದು ಈಗ ಜಳಕ ಆಯಿತು. ಟೈಮ್ 10 ಆಲಕತ್ತೈತ್ರಿ. ನಾನು ಯಾವಾಗ ಜಲ್ದಿ ಮಾಡ್ಬೇಕಂತೀನಿ ನೋಡಿ, ಅವಾಗ ಭಾಳ ತಡ ಆಗ್ತದ. ದಿನ 8ರಟ್ಟಿಗೆ 9ರಟ್ಟಿಗೆ ಜಳಕ ಆಗ್ತದ, ಮತ್ತು 9ಕ್ಕೆ ನಾಷ್ಟ ಆಗ್ತದ. ಇವತ್ತು ನೋಡ್ರಿ ಟೈಮ್ 10 ಆಲಕತ್ತೈತಿ, ಇನ್ನೂ ಪೂಜೆ ಇಲ್ಲ ಪುನಸ್ಕಾರ ಇಲ್ಲ, ಇವನು ಪೂಜೆ ಮಾಡಬೇಕು. ಸ್ವಲ್ಪ ಲೇಟ್ ಆಯಿತು, ಗೊತ್ತಿಲ್ಲ ಅದು ಏನೇನೋ ಗೊತ್ತಿಲ್ಲ, ಒಟ್ಟು ಟೈಮ್ ಆಕೈತಿ. ನಾನು ಯಾವಾಗ ಜಲ್ದಿ ಮಾಡಬೇಕು ಪೂಜೆ ಅಂತೀನಿ, ಅವಾಗ ಮುದ್ದಮ್ ಟೈಮ್ ಆಗ್ತದ. ಈಗ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡಿನ್ರಿ ಇಲ್ಲಿ. ನೋಡ್ರಿ ಎಲ್ಲಾರ ಹೂವು ಮತ್ತು ಮಾವಿನ ಎಲೆ, ನಾನು ಕಾಯಿಗೆ ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಫಸ್ಟೇ ಹಿಂಗೆ ಇಟ್ಟಿರ್ತೀನಿ. ಮತ್ತೀಗ ಕಾಯಿ ತೊಳೆದು ಪೂಜೆಗೆ ಇಡ್ತೀನಿ. ಇಲ್ಲಿ ಈ ಥರ ರಂಗೋಲಿ ಹಾಕ್ಕೊಂಡು ಮತ್ತು ಈ ಬಿಂದಿಗೆಗೆ ಈ ಥರ ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಕುಂಕುಮ ಅರಿಶಿನ ಹಚ್ಚಿ ಒಳಗೆ ಒಂದು ಕಾಯಿನ್ ಹಾಕಿ ಮತ್ತು ಅರಿಶಿನ ಕುಂಕುಮ ಹಾಕಿ ಹೂವು ಹಾಕಿದ್ದೀನಿ. ಇಷ್ಟು ಪೂಜೆ ಮಾಡ್ಕೋತೀನಿ. ಮತ್ತು ಮ್ಯಾಲಿಂದ ಏನು ತೆಗ್ಯಾಕೆ ಹೋಗೋದಿಲ್ಲ ರೀ, ಯಾಕಂದ್ರೆ ನಾಳೆ ಹುಣ್ಣಿಮೆ ಐತಿ, ನಾಳೆ ನಮಗೆ ಪೂಜೆ ಮಾಡಿಲ್ಲ ಅಂದ್ರೆ ಸಮಾಧಾನ ಆಗೋದಿಲ್ಲ. ಮತ್ತು ಇವತ್ತು ಮಾಡಿ ನಾಳೆ ಇಳ್ಸಕ್ಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ಏನು ಮಾಡ್ತೀನಿ, ಮ್ಯಾಲಿಂದೆಲ್ಲ ಪೂಜೆ ನಾಳೆ ಮಾಡ್ಕೋತೀನಿ. ಇವತ್ತು ಬರೀ ಅಲ್ಲಿ ದೀಪ ಹಚ್ಬಿಡ್ತೀನಿ. ಇದೇನು ದಾನಮೈ ಪೂಜೆ ಐತಲ್ಲ, ಇವತ್ತು ಇದನ್ನು ಪೂರ್ತಿ ಮಾಡಿ ಮತ್ತು ನಾಳೆ ತೆಗೀದಿರ್ತೈತಿ. ನಾಳೆಗಿನ ಗ್ರಹಣ ಅದ ಹೇಳಕತ್ತಾರ, ಗ್ರಹಣ ಎಷ್ಟಕ್ಕೈತಿ ಏನು ಅದೆಲ್ಲ ನೋಡ್ಕೋಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ಪೂಜೆ ಮಾಡಿ ಆಮೇಲೆ ಸಿಗ್ತೀನಿ ನಿಮ್ಗೆ. ಪೂಜೆ ಎಲ್ಲ ಮಾಡತ್ತಾರ ಸ್ವಲ್ಪ ಲೇಟ್ ಆತೈತಿ. ಅಂದ್ಕೊಂಡಿದ್ದೆ ಇವತ್ತು ಸಾಯಿಬಾಬಾ ಹೋಗೋಣ ಅಂತ, ಅದು ಯಾಕೋ ನನಗೂ ಸಾಯಿಬಾಬಾಗ ಆಗಿ ಬರಂಗೆ ಕಾಣಂಗಿಲ್ಲ, ಅದು ಆಗೋವಲ್ದು. ಮತ್ತು ಇದು ಗುಳ್ಳಿ ಸ್ವಲ್ಪ ಬಿಗ್ದಂಗಾಗಿ ಬ್ಯಾನ್ ಆತಾವ, ಕಮ್ಮಿ ಆಗ್ಯಾವ ಗುಳ್ಳಿ, ಸ್ವಲ್ಪ ಸ್ವಲ್ಪ ಅದಾವ. ಮತ್ತಂದ ಕಲಿ ಭಾಳ ಆಗ್ಯಾವ. ಜೀವನದಾಗೆಲ್ಲ ಇದ್ದಿದ್ದೆ ಸುಖ ದುಃಖ ಕಷ್ಟ ಎಲ್ಲ ಅನ್ಭವಿಸ್ಕೊತ ಹೋಗೋದಂಗೆ, ಬಂದಿದ್ದು ಬರಲಿ ಅನ್ಕೋತ. ನನ್ನ ಜೀವನದಾಗ ಬರ್ತಾ ಇರೋ ಕಷ್ಟ ನೋಡಿಬಿಟ್ರೆ ಜೀವನನೇ ಬ್ಯಾಡ ಅನ್ಸ್ಬೇಕು. ಅದ್ರ ಜೀವನ ಬ್ಯಾಡ ಅಂದಾಗೆಲ್ಲ ನಮ್ಮ ಜೀವನ ಬ್ಯಾಡಾಗಿ ಹೋಗೋದಿಲ್ಲ. ಅದು ಶಿವ ಕೊಟ್ಟಾನ, ಶಿವ ತಗೊಳ್ಳೋವರೆಗೂ ಅದು ಜೀವನ ಅಟ್ಟೆ ಅನುಭವಿಸ್ಬೇಕಷ್ಟೇ. ನಾವು ನಮ್ಮ ಕೈಯಲ್ಲಿ ಏನೈತಿ ಏನು ಬರ್ತದೋ ಬರಲಿ ಅನ್ಬೇಕು. ಆದ್ರೆ ಚಾರುಪುರ ನಮ್ಮ ಕೈಯಲ್ಲಿ ಇರ್ತೈತಿ. ಆದ್ರೆ ನಮ್ಗೆ ದೇಹಕ್ಕೆ ಏನು ಬೇಕು ಏನು ಬೇಡ, ಅದು ಎಷ್ಟು ತೊಗೊಂಡ್ರೆ ಹೆಂಗೆ ಆಗ್ತದ, ಏನು ತಿಂದ್ರೆ ಏನು ಆಗ್ತದ ಅನ್ನೋ ಸ್ವಲ್ಪ ತಿಳ್ಕೊಬೇಕಾಗ್ತದ. ನಂದು ಲೆಕ್ಕಾಚಾರನೇ ಬೇರೆ ಇತ್ತು, ಅದ್ರ ಬಗ್ಗೆ ನಾನು ಒಂದಿನ ವಿಡಿಯೋ ಮಾಡ್ತೀನಿ, ಅದೇನಾಯಿತು ಯಾಕು ಅಂತ. ಈ ಸದ್ಯ ಫಸ್ಟ್ ಪೂಜೆ ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್ ನಿಮ್ಗೆ. ನೋಡ್ರಿ, ಪೂಜೆ ಎಲ್ಲ ಮುಗೀತು, ಜಲ್ದಿನೇ ಮುಗೀತು ಇವತ್ತು ಪೂಜೆ. ಯಾಕಂದ್ರೆ ಕೆಳಗಿಂದ ಅಷ್ಟೇ ಇತ್ತು ಮಾಡಿದ್ನೆಲ್ಲ, ಅದಕ್ಕೆ ಪೂಜೆ ಎಲ್ಲ ಆಗೈತಿ. ಹೊಸ್ತಲ್ ಮುಂದೆ ಈ ಥರ ರಂಗೋಲಿ ಮತ್ತು ದೀಪ ಹಚ್ಚಿಟ್ಟಿನಿ. ಇಲ್ಲಿ ಒಳಗೆ ತೆಳಗ ಈ ಥರ ಪೂಜೆ ಮಾಡೀನಿ. ಇನ್ನೊಂದು ಏನು ಕಮ್ಮಿ ಆಗೈತೆ ಅಂದ್ರೆ ಇಲ್ಲಿ ಮತ್ತು ಎಲಿ ಉಡೇಕೆ ಸಾಮಾನು ಎಲ್ಲ ಹಾಕಿಡ್ಬೇಕ್ರಿ ಎಲಿ ಮೇಲೆ. ಅದು ಒಂದು ತರಬೇಕಾಗೈತಿ, ಅವು ಖಾಲಿ ಆಗ್ಯಾವ. ಅದು ಒಂದು ನನಗೆ ಭಾಳ ಮಿಸ್ ಮಾಡ್ಕೊಂಡಂಗೆ ಅನ್ಸಾಕತ್ತದ. ಮತ್ತು ಮ್ಯಾಲ ಈ ಥರ ಇಷ್ಟ ಸಿಂಪಲಾಗಿ ಮಾಡೀನಿ, ಒಂದೊಂದು ಹೂವು ಇಟ್ಟು ಅಷ್ಟೇ. ಯಾಕಂದ್ರೆ ನಾಳೆಗೆ ಅದು ಪೂಜೆ ಎಲ್ಲ ಇಳಿಸ್ಬೇಕು, ಅದಕ್ಕೋಸ್ಕರ. ಈಗೇನಾರ ತಳಗ ಈ ಥರ ದಾನಮಯ ಪೂಜೆ ಆಗೈತಿ. ಪೂಜೆದೆಲ್ಲ ಮುಗೀತ್ರಿ ಈಗ. ಮತ್ತು ದೇವ್ರದೆಲ್ಲ ಆಗೈತಿ. ಇನ್ನು ನಮ್ಮ ಹೊಟ್ಟಿ ದೇವ್ರಿಗಿಷ್ಟು ಪೂಜೆ ಪುನಸ್ಕಾರ ಮಾಡ್ಕೋಬೇಕು. ಹಾಲ ಕಾಯಿಸಿಲ್ಲ, ಹಾಲ ಸ್ವಲ್ಪ ಲೇಟಾಗಿ ತೊಗೊಂಬಂದ್ರಿ ಇವತ್ತು ಹಾಲು ಕಾಯಿಸ್ಬೇಕು. ಮಾವಿನಕಾಯಿ ಇಂಥದಿಂದಾಗ ಹಣ್ಣಾಗ್ಯಾವ ಅಂದ್ರೆ ಆಶ್ಚರ್ಯ ಆಯ್ತು ನನಗೆ.
ಆಶ್ಚರ್ಯ ವಿಷಯ ಅಂದ್ರೆ ಇದನ್ನೇ. ಮಾವಿನಕಾಯಿ ಅವಾಗ ಇದ್ರಾಗ ಅಷ್ಟೇ ಸಿಗ್ತಿದ್ವು, ಈಗ ಕಂಡು ಕಂಡಾಗೆಲ್ಲ ಸಿಗ್ತಾವು. ಭಾಗ್ಯಾಗ ನೋಡ್ರಿ ಒಂದು ಉಂಡೆ ತಿಂದು ಹೋಗತ್ತೆ ಇಟ್ಟಿನಿ. ಮೊನ್ನೆ ರವಾದ ಉಂಡೆ ಮಾಡಿದ್ವಲ್ಲ, ಅವ್ರು ಊರಿಗೆ ಹೋಗ್ತಾರಂತೇಳಿ ತಿಂದಿಲ್ಲಕ್ಕಿ. ಚಹಾ ಕುಡಿಬೇಕು, ಚಹಾ ಅಲ್ಲೇ ಕೂತೈತಿ, ನಾಷ್ಟ ಮಾಡಬೇಕು. ಗ್ಯಾಸ್ ಹಚ್ಚಿ ನೋಡ್ರಿ, ಹಾಲು ಹಿಂಗೆ ಕಾಸಕ್ಕೆ ಇಡ್ಬೇಕ್ರಿ ಹಾಲು ಯಾವತ್ತು. ಒಲಿ ಮೇಲೆ ಹಾಲು ಇಟ್ಕಿಸ ಹಾಗೆ ಹೊಂಟಿನ, ಗ್ಯಾಸ್ ಹಚ್ಚಲ್ಲ ರೀ. ಹಂಗೆ ಕಾಯಿಸ್ರಿ ನೀವು, ಗ್ಯಾಸ್ ಹಚ್ಚಲ್ಲ ರೀ, ಹಾಲು ಕಾಯಿಸ್ರಿ. ಇದು ಮಾತೇ ಕೇಳಲ್ಲ ಅಂತದು. ನನಗೆ ಈ ಥರ ಧೂಪ ಹಾಕುದಂದ್ರೆ ಭಾಳ ಇಷ್ಟ. ಇದ್ರ ಸ್ಮೆಲ್, ಇದ್ರ ಘಮ ಭಾರಿ ಅಂದ್ರೆ ಭಾರಿ ಇಷ್ಟ ನನಗೆ, ಭಾಳ ಇಷ್ಟಪಡ್ತೀನಿ ಇದು. ನಮ್ಮೂರ ಕಡೆ ಆದ್ರೆ ಬೆಂಕಿ ಮೇಲೆ ಹಾಕ್ತೀವಲ್ರಿ, ಅದು ಭಾರಿ ಮಸ್ತ್ ಇರ್ತೈತಿ. ಆದ್ರೆ ಇಲ್ಲೆಲ್ಲಿ ಬೆಂಕಿ ತರೋದು ಆಗಲ್ಲ, ಹಾಕೋದಾಗಲ್ಲ ಅಂತೇಳಿ ಇದನ್ನು ತೊಗೊಂಬಂದು ಈ ಥರ ಹಾಕೋದು. ಎಷ್ಟು ಚಂದ ಹೊಗೆ ಬರ್ತೈತಿ, ಒಳ್ಳೆ ಘಮ ಬರ್ತದ, ಭಾಳ ಖುಷಿ ಆಕೈತಿ ಈ ಥರ ಹಾಕಿದ್ರೆ. ಮನೆ ತುಂಬ ಹೊಗೆ ತುಂಬಿಕೊಂಡು ಒಂದು ಭಾಳ ಒಳ್ಳೆ ಥರ ಫೀಲ್ ಅನಿಸ್ತೈತಿ ಇದು, ತುಂಬಾ ಖುಷಿ ಆಗ್ತದ. ನೋಡಿದ್ರಲ್ಲ ಪೂಜೆ ಯಾವ ರೀತಿ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿರಿ. ಮತ್ತು ನಾಳಿನ ಪೂಜೆಯನ್ನು ಮಾಡಬೇಕು. ಮೊಸರು ಎತ್ತಿಟ್ಟಿನಿ, ಇದು ಮಾಡ್ಬೇಕಂತ, ಬಾನ ಮಾಡ್ಬೇಕಂತ. ಇಲ್ಲೇ ಒಂದು ಸ್ವಲ್ಪ ಐತಿ, ಹುಳಿ ಅಂದ್ರೆ ಹುಳಿ ಆಗ್ಯದ ಇದು. ಇದು ನಿನ್ನೆ ತೊಗೊಂಬಂದಿರೋ ಮೊಸರು ಇಷ್ಟು ಉಳ್ದದ. ಇದು ಇವತ್ತ ಬಾನ ಮಾಡ್ತೀನಿ. ಮತ್ತೆ 2-3 ದಿನ ನಮ್ಗೆ ತಿನ್ನಕ್ಕೆ ಭಾರಿ ಟೇಸ್ಟ್ ಆಕೈತಿ. ನೋಡ್ರಿ ಮನಿ ಎಲ್ಲ ಹೆಂಗೆ ಹೋಗಿ ತುಂಬ್ಕೊಂಡೈತಿ. ಭಾಳ ಖುಷಿ ನನ್ಗೆ ಈ ಥರ ಇದ್ರು. ಓಕೆ ಫ್ರೆಂಡ್ಸ್, ಮತ್ತೆ ನಾನು ಇವಾಗ ನಾಷ್ಟ ಮಾಡಿ ಮತ್ತೆ ನಿಮ್ಗೆ ಇನ್ನೂ ಏನೇ ಕೆಲಸ ಅದ ಮಾಡ್ಕೋಬೇಕು, ಬಟ್ಟೆ ಒಗ್ದಬೇಕು. ಬೆಡ್ಶೀಟ ಸ್ವಲ್ಪ ಕಿಂತವು ಸೀಟ್ಗಳಿದ್ವಲ್ರಿ ಅವು ಅಲ್ಲಿ ಹಾಕಿನಲ್ಲ, ಅದು ಕಲರ್ ಕಲರ್ what colour ಅನ್ನೋ ಥರ ಹಣ್ಣು ಹಂಪಲಿ ಎಲ್ಲ ತುಂಬ್ಯಾವಲ್ಲ ಅಂಥದ್ದು ಒಂದೆರಡು ಕವರ್ ಇದ್ದು ಒಂದೆರಡು ತೊಳೆದು ಹಾಕಿದೆ. ಒಂದು ಬೆಡ್ಶೀಟ್ ಒಗ್ದು ಹಾಕಿನ ಫಸ್ಟೇ ಜಳಕ ಮಾಡೋಕಿನ ಮೊದಲೇ. ಈಗ ನೋಡ್ರಿ ಅದು ಹೆಂಗೆ ಜೋತು ಬಿದ್ದೈತಿ, ಅದನ್ನು ತೆಗಿಬೇಕು. ಈಗ ಅದನ್ನು ತೆಗೆದು ಒಂದು ಸೀಟ್ ಆರ್ಡ್ರ್ ಮಾಡಬೇಕು ಅಂತ ಮಾಡೀನಿ, ಅದು ನನಗೆ ಗೊತ್ತಾಗವಲ್ದು. ಇವಾಗ ನಮ್ಗೆ ಯಾರಿಗಾರು ಹೇಳಿ ಅದನ್ನು ಆರ್ಡ್ರ್ ಮಾಡಿಸ್ಬೇಕು. ನೋಡ್ರಿ ಅದು ಗಾಡಿ ಎಲ್ಲ ಹೆಂಗೆ ಆಗತೈತಿ, ಅದನ್ನೆಲ್ಲ ಮಾಡಿಸ್ಬೇಕು. ನೋಡ್ರಿ ಈಗ ಎಲ್ಲ ಹೊಗೆ ತುಂಬ್ಕೊಂಡು ಮಸ್ತಾಗೈತಿ. ಓಕೆ, ಮತ್ತೆ ನಾಷ್ಟ ಮಾಡಿ ಆಮೇಲೆ ಸಿಗ್ತೀನಂತ ನಿಮಗೆ. ನೋಡ್ರಿ ಸಾಲಿಗೆ ಹೋಗಿ ಬಂದ್ಲು ಭಾಗ್ಯ. ನಾನು ಮಧ್ಯಾಹ್ನ ಅಡುಗೆ ಮಾಡ್ಕೊಂಡು ತಿಂದೆ, ಈಕೆ 4ಕ್ಕೆ ಬಂದಾಳ. ಏನು ಊಟ ಮಾಡಿದ್ನಪ್ಪ ಅಂದ್ರೆ ರಾಗಿ ದೋಸೆ ಮತ್ತು ಡಬ್ಬು ಮೆಣಸಿನ್ಕಾಯಿ ಪಲ್ಯ ಊಟ ಮಾಡಿದೆ. ಭಾಗ್ಯ ಮಾವಿನಕಾಯಿ ತಿನ್ನಕತ್ತಾಳ. ಕಟ್ ಹ್ಯಾಂಗೆ ಕಟ್ ಮಾಡ ನೋಡ್ರಿ. ಕೈಗೆ ಮಾಡಿ ತಗೊಂಡು ಹೆಂಗೆ ತಿನ್ನಕತ್ತಿ?
ಕುಕ್ಕರ್ ಮಾಡಿ ತಕೊಂಡು ನಾವು
ತಗೊಂಡು ತಕ್ಕೊಳ್ಳಾರ್ದೆ ತಿನ್ನಬೇಕು. ನಾ ಏನು ಹೇಳ, ಮಾವಿನಕಾಯಿ ಹೆಂಗಾಗೈತಿ ನೋಡಿ, ಪೀಸ್ ಪೀಸ್. ನಿನ್ನ ತಲೆನೂ ಹಂಗೆ ಪೀಸ್ ಪೀಸ್ ಮಾಡ್ತೀನಿ. ತೆಗಿಯೋದು ಚಾಕು. ಹ್ಞೂ
ಎಲ್ಲ
ಹೀಗೆ ಹೋಳಿ ಆಡಿದ್ರೆ ಏನು ಹೋಳಿ ಹುಣ್ಣಿಕಿನ ಮೊದಲೇ ತಲೆ ನೋಡ್ರಾಗ ಬಣ್ಣ ಎಲ್ಲಿ ಬಗ್ಸುತ್ತಲಿ ಆಗ ಹೋಳಿ ಹುಣ್ಣಿನ ಮುಂದೈತಿ, ಹೀಗೆ ಹೋಳಿ ಹುಣ್ಣಿ ಮಾಡಿದ್ರೆ ಏನು
ನಾಳೆಗೆ ಹೋಳಿ ಹುಣ್ಣಿ.
ಇನ್ನು ನಾಳೆದ ಬಣ್ಣ ಆಡ್ತಾರೆ. ಚಾಕು ಬಿಡ್ಲೇನು ಹೇಟ್ ಹಾಗೆಲ್ಲ ಇಟ್ಟಿನ್ರಿ. ಭಾಗ್ಯ ಬಂದ್ಮೇಲೆ ಏನೋ ಮಾಡಿಕೊಡ್ಬೇಕಂತೇಳಿ. ಆದರೆ ಏನಾಯ್ತಪ್ಪ ಅಂದ್ರೆ ನನಗೆ ಯಾಕೋ ಸ್ವಲ್ಪ ಸುಸ್ತಾಗಕತೈತಿ. ಇಲ್ಲಿ ಚಾಪಿ ರೆಡಿ ಆಗ್ಯದ, ಈಗ ಮಕ್ಕೊಂಬಿಡ್ತೀನಿ. ಭಾಗ್ಯ ಉಪವಾಸ ಹಾಕೋದು ಈಗ. ಹಾಂ ಭಾಗ್ಯ, ಮೈನ್ ಕೇತೀನಿ ಸುಮ್ಮನೆ ಭಾಗ್ಯ, ಗಲಾಟೆ ಮಾಡಬೇಡ, ಇಲ್ಲಾಂದ್ರೆ ಈ ಟಬ್ಬೊಳಗೆ ಮುಚ್ಚಿಡ್ತೀನಿ ನೋಡು.
ಸಾಲಲ್ಲ.
ಓಕೆ ಫ್ರೆಂಡ್ಸ್, ಇನ್ನು ಬಟ್ಟೆ ಒಗ್ಯಾವ ಅದಾವ, ಆಮೇಲೆ ಒಗಿತೀನಿ, ಪರವಾಗಿಲ್ಲ. 4:30 ಆಗ್ಯದ, 5:30 ತನಕ ಮಕ್ಕೋತೀನಿ, 5:30ಗೆ ಎದ್ದು ಬಟ್ಟೆ ಒಗಿತೀನಿ. ಯಾಕಂದ್ರೆ ನೋಡ್ರಿ ನನ್ನ ಥರ ಹಿಂಗಾಗೈತಿ, ಕಣ್ಣೆಲ್ಲ ಒಂಥರ ಆಗಕತ್ತಾವು, ಕರೆಕ್ಟಾಗಿ ನಿದ್ದೆನೂ ಆಗಲಾಗೈತಿ. ಅದಕ್ಕೆ ಸ್ವಲ್ಪ ನಿದ್ದೆ ಮಾಡ್ತೀನಿ. ಸುಸ್ತಾಗ್ಬಿಟ್ರೆ ಮುಗೀತ್ರಿ, ಏನೂ ಕೆಲಸ ಮಾಡಲ್ಲ. ಏನೋ ಹೇಳ್ತಾರಲ್ಲ, ಭೂಮಿಗೆ ಬಂದು ಯಾರ್ಯಾರು ಏನೇನೋ ಸಾಧನೆ ಮಾಡಿ ಹೋದ್ರತ್ತ. ನಾ ಬರೇ ಏನು ಜೀವ ಕೊಟ್ಟಾನ ನನಗೆ ಭಗವಂತ, ಈ ಜೀವ ಒಂದ ಬದುಕ್ಸಕತ್ತೀನಿ. 2 ವರ್ಷ ಆಯಿತು, 2 ವರ್ಷದಿಂದ ಜೀವ ಒಂದ ಬದುಕ್ಸಕತ್ತೀನಿ. ಈ ದೇಹದ ಪ್ರಾಣ ಹಾರಿ ಹೋಗ್ಬಿಡ್ತಂತೆ, ಆ ಪ್ರಾಣನ ಬಚ್ಚಿಟ್ಟು ಬಚ್ಚಿಟ್ಟು ಜೋಪಾನ ಮಾಡಕತ್ತೀನಿ. ಇಲ್ಲಾಂದ್ರೆ ಹಾರ ಹೋಗ್ಬಿಡ್ತೈತಿ ಅದನ್ನ ಜೋಪಾನ ಮಾಡಿಲ್ಲ ಅಂದ್ರೆ. ಆ ಲೆಕ್ಕಕ್ಕೆ ಬಂದೈತೆ ಹಣ ಬರ. ಆದ್ರೆ ನೋಡಕ್ಕೆ ಮಾತ್ರ ಗಷ್ಟು ಮುಟ್ಟು ಮನಗಂಡ ಇದ್ದೀನಿ ಬಾಹುಬಲಿ ಥರ. ಆದ್ರೆ ಒಂದು ಬೆರಳಿಟ್ಟು ಹಿಂಗೆ ತಳ್ಳಿದ್ರೆ ಸಾಕು, 3 ಪಲ್ಟಿಯಾಗಿ ಹೋಗ್ಬಿಡ್ತೀನಿ. ಹಾಂ, ಅಷ್ಟೇ ನನ್ನ ಹತ್ರ ಇರೋದು. ಅದಕ್ಕೋಸ್ಕರ ಈಗೇನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಕಣ್ಣು ಭಾರ ಅನ್ಸಕತ್ತಾವು, ಆಮೇಲೆ ಮತ್ತೆ ಬಟ್ಟೆ ಒಗಿತೀನಿ. ನೀನು ಮೆನ್ಕಿತೀನಿ, ನಮಗೆ ಮೈನ್ಕೆ ಸವಸ ಬೇಡ. ಓಕೆ ಫ್ರೆಂಡ್ಸ್, ಮತ್ತೆ ಆಮೇಲೆ ಸಿಗ್ತೀನಿ.
ನೋಡ್ರಿ ಇಲ್ಲಿ ಟೈಮ್ ಆಲ್ರೆಡಿ 7:30 ಆಗ್ಯದ್ರಿ,
7:30 ಆಗಿಲ್ರಿ, 6:30 ಆಗ್ಯದ್ರಿ.
7:30 ಆಗ್ಯದ್ರಿ.
ಹೌದ್ರಿ,
ಇಲ್ಲಿ ನೋಡ್ರಿ ದೀಪ ಹಚ್ಚಿ ಅಮ್ಮ ಇಲ್ಲಿ ಚಾ ಮಾಡ್ಲತ್ತಾರೆ. ಚಾ ಮಾಡಿದ್ರಿ ಅಮ್ಮ?
ಚಾ ಮಾಡಿ ಬರ್ರಿ ಎಲ್ಲರೂ ಚಾ ಕುಡ್ಲಾಕ.
ಹೋಗಿ ಹೋಗಿ ಫೋನೆಲ್ಲ
ಧೂಪ ದಾಪ ಎಲ್ಲ ಹಾಕಿವಿ. ನಾನು ತೆಳಗ್ ಚೆಲ್ಲೋವರೆಗೂ ಚಾ ಸೋಸಲ್ಲ, ಹಂಗಾಗಿ ಅದ್ರಾಗ ಚಾಣಿ ಇವತ್ತು ಮಾರನ್ ಲೊಟ್ಟೋದೊಂದು ಬಾವಿ ಆಗೈತಿ ನೋಡ್ರಿ, ಹಿಡ್ದೊಡ್ದು
ಅವಾಗ ಇದೇ ಚಾಣಿ ಯೂಸ್ ಮಾಡ್ತಿದ್ದೇವಲ್ಲಮ್ಮ.
ಇಂಥ ಚಾಣಿನೇ ಇತ್ತು. ಈಗೆಲ್ಲ ಸ್ಟೈಲ್ ಸ್ಟೈಲ್, ದೊಡ್ಡ ದೊಡ್ಡ ಸ್ಟೈಲ್, ಚಿಕ್ಕ ಚಿಕ್ಕ ಸ್ಟೈಲ್.
ತೊಗೊಂಬರಲ್ಲ
ಒಳಗಡೆ ಎಲ್ಲ ದೀಪ ಹಚ್ಚಿ ಆಯ್ತು, ಕೆಳಗ ಮೇಲ ಎಲ್ಲ ಕಡೆ ದೀಪ ಹಚ್ಚಿದಾಯ್ತು. ಟೈಮ 7:30 ಆಗೈತಿ. ಇವಾಗ ಚಾ ಕುಡಿಯಾಕತ್ತೀವಿ. ನನ್ಗೆ ಚಾ ಭಾಳ ಬೇಡ, ಸ್ವಲ್ಪ ಬೇಕು.
ಅಮ್ಮ. ಹ್ಞೂ ನಂಗೆ ಚಾ ಬೇಕು.
ಬಟ್ಲತ
ಅಲ್ಲಿ ಅದಕ್ಕೆ ಸ್ವಲ್ಪ ಚಾ ಹಾಕಿ, ಅದಕ್ಕೆ ಸ್ವಲ್ಪ ಹಾಲು ಹಾಕ್ರಿ ಅಮ್ಮ. ನಮ್ಮ ಮಮ್ಮಿ ಹೇಳಿದ ಮಾತೆ ಕೇಳಿಸ್. ಏನನ್ನು ಮಾಡುತ್ತಿದ್ದೀರಾ ಅಮ್ಮ?
ಹಾ, ಒಳ್ಳೆ ಟೈಮ್ಗೆ ಬಂದಿದ್ದೀರಾ, ಬನ್ನಿ ಫ್ರೆಂಡ್ಸ್. ನಾನು ನಿಮ್ಗೆ ಹೇಳ್ತೀನಿ, ಮೊನ್ನೆ ನಾನು ಕೊತ್ತಂಬರಿ ಒಂದು ಅಡ್ಗೆ ಚಾನಲ್ ಅಲ್ಲಿ ತೋರಿಸಿದೆ, ಬ್ಲಾಗ್ ಚಾನಲ್ ಅಲ್ಲಿ ತೋರಿಸಿಲ್ಲ, ತೋರಿಸಿದನೇನೋ ನೆನಪು ಇಲ್ಲ. ಇವಾಗ ಮತ್ತೆ ನಾನು ಪೌಡರ್ ಸ್ವಲ್ಪ ಇದೆ ಅದು, ಮತ್ತೆ ಪೌಡರ್ ಮಾಡಬೇಕು ಅಂತ ಕೊತ್ತಂಬರಿ ತರ್ಸಿದ್ದೀನಿ. ಎಷ್ಟು ತರ್ಸಿದ್ದೀನಿ ಅಂತ ನೋಡಿ. ಒಂದು ಸೂಡು ಇದೆ, 2,
ಯವ್ವ, 3
3, 4, 5, 6, ಮತ್ತೆ 6 ಪುದೀನ ಒಂದು ಕಟ್ಟು.
ಪುದೀನ 7.
ನಿಮಗೆ ಪುದೀನ ಇಷ್ಟ ಇದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ. ಅದ್ರ ಜೊತೆಗೆ ಪುದೀನ ಮಿಕ್ಸ್ ಮಾಡಿ ಒಂದ್ ಸೂಡಾದ್ರೆ ಸಾಕು. ಇಷ್ಟು ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಒಣಗಿಸ್ಕೊಂಡ್ರೆ ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತಲ್ಲ. ಹಂಗಾಗಿ ಇದನ್ನೆಲ್ಲ ನಾನು ಏನ್ ಮಾಡ್ತೀನಿ ಅಂದ್ರೆ ಫಸ್ಟು ಚೆನ್ನಾಗೆಲ್ಲ ಇದು ಕಟ್ ಮಾಡ್ತೀನಿ ಬಡ್ಡಿ. ಇದು ಚಂದಾಗಿ ಕಟ್ ಮಾಡಿ ತೊಳೆದು ಒಣಗಿಸ್ತೀನಿ. ಮತ್ತೆ ಇದ್ರದ್ದೆಲ್ಲ ಪೂರ್ತಿಯಾಗಿ ಒಂದು ವಿಡಿಯೋ ಮಾಡ್ತೀನಿ. ನಾಳೆಗೆ ಇಲ್ಲ, ಇನ್ನೊಂದ್ 2-3 ದಿನ ಬಿಟ್ಟು ಬರ್ತೈತಿ ನೋಡ್ರಿ. ಇದು ಈ ರೀತಿ ಮಾಡಿ ಇಟ್ಕೊಂಡ್ರೆ ನಮ್ಗೆ ಕೊತ್ತಂಬರಿದು ಹಸಿ ತರ್ಬೇಕನ್ನೋ ಅವಶ್ಯಕತೆನೇ ಇಲ್ಲ. ಅದಕ್ಕೋಸ್ಕರ ಈ ರೀತಿ ಮಾಡಿ ಇಟ್ಕೋಬೇಕು. ಕೊತ್ತಂಬರಿ ಯಾವಾಗ ಕಮ್ಮಿ ರೇಟ್ ಇರ್ತದಲ್ಲ ಅವಾಗ ನೀವು ತಗೊಂಬಂದು ಇದನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಅಂದ್ರ ನಿಮ್ಗ ಯಾವಾಗ ಬೇಕಂದ್ರ ಯೂಸ್ ಆಗ್ತದ. ಮತ್ತೆ ಬೇಕಾದಾಗ ತರಬೇಕು, ಕೊಳಿತದ ಅನ್ನೋದಿಲ್ಲ. ಮತ್ತೆ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡು ಅಡ್ಗಿಗೆ ಹಾಕಿದ್ರ ವಾತ ಬರ್ತದ ಅಂತ ಹೇಳ್ತಾರಲ್ಲ, ಅದು ಕೂಡ ಬರಲ್ಲ. ಹಸಿರು ತಿಂದ್ರೆ ಮಾತ್ರ ವಾತ ಬರ್ತದ, ಮೊಳಕಾಲ್ ಮೇಲೆ ಆಗ್ತದ ನಮ್ಗಂತ ಹೇಳ್ತಾರಲ್ಲ, ಅಂಥವ್ರು ಈ ರೀತಿ ಮಾಡಿ ಇಟ್ಕೋಬಹುದು. ಇವಾಗ ಸ್ವಲ್ಪ ಕಮ್ಮಿ ಅದಂತ ಹೇಳಿದ್ರು, ಮೊನ್ನೆನೇ ಹೇಳಿದ್ದೆನ ಇರು ಸ್ವಲ್ಪ ಅಂತಂದು ಬಿಟ್ಟಿದ್ರು ಅವ್ರು. ಇವಾಗ ಕಮ್ಮಿ ರೇಟ್ ಅದಂತ ಹೇಳ್ಬಿಟ್ಟು ಇಷ್ಟೆಲ್ಲ ತಗೊಂಬಂದಾರ. ಇದನ್ನೆಲ್ಲ ನಾನು ಕಟ್ ಮಾಡಿ ಸೋಸಿ ಒಣಗಿಸಿ ಪೌಡರ್ ಮಾಡ್ತೀನಿ, ನಿಮಗೂ ಶೇರ್ ಮಾಡ್ತೀನಿ ಇದು ವಿಡಿಯೋನ.
ಎಷ್ಟು ಕಟ್ಟವ? 6 ಕಟ್ಟು.
ಅದ್ರ ಜೊತೆಗೆ ಒಂದು ಕಟ್ಟು ಪುದೀನ ಕೂಡ ಹಾಕ್ತೀನಿ ನಾ.
ಈ ಕೈ ಯಾಕೆ ಹಿಂಗೆ?
ಸಾಕು.
ಸಾಕು, ಬೇಡ ಬೇಡ ಅದಾಗಿರ್ತದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. ನಿಮಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಎಲ್ಲರಿಗೂ.